ಹಂಗೇನ್ರಿ?
ಮನ್ಯಾಗ ಐತನ ಒಟ್ಟು ಉದಗಟ್ಟಿ ಕಣಕ್ ಹಾಕಬೇಕು ಅನ್ನೋದು ಭಾಳ ತಲೆ.
ಅವರ ಗೌರವ ಅರ್ಪಣೆ ಸಲ್ಲಿಸ್ತಾ ಇದ್ದೀವಿ.
ಗಾಡಿ ಐಸರ್ ಗಾಡಿ ತಗೊಂಡೇನೆ. ಗಾಡಿ ಅದ್ರ ತಕ್ಕಂಗ ಗಾಡಿ ಐತಿ.
ಯಾರು ದುಂಡು ಅಣ್ಣ, ಇನ್ನೊಂದು ದೊಡ್ಡ ಚಪ್ಪಾಳೆ ಜೋರ. ಸಂತೋಷ್ ಹಂಬೀರ್ ಅವರು, ಸುನಿಲ್ ಪವಾರ್ ಅವರು, ಅನಿಲ್ ಮೋರೆ ಅವರು.
ಮುಂದೆ ಮಾಡ್ರಿ ಅವ್ರು ಮತ್ತೆ ನಾ ಐಸರ್ ಬ್ರ್ಯಾಂಡ್ ಇನ್ನ ಬೆಳಿತೈತಿ.
ಅಂತ ಕನಕ್ ರೀ.
ಏ, ಕನಕ್ ಗಂಡ ಗಾಡಿ ಅವನ ಬೇಕಾದ ಬರಲ್ಲ ನಾ ಅಂದ ಬಿಡುದಿಲ್ಲ ಅದು ಅಟ್ಟ.
ಹಾಂ ರೀ. ಹಾಂ ಹಾಂ ರೀ.
ಅದೇ ಇವ್ರೇನ್ ಮೈಲೇಜ್ ಕೋತು ಎಲ್ಲ ಕೋತು ಮಾತ್ರ ಎರಡು ವರ್ಷ ಹೊಡೆದ್ರು ಒಂದ್ ರೂಪಾಯಿ ಹಾಕಿಲ್ಲ ನಾವು. ಬರೀ ಆಯಿಲ್ ಚೇಂಜ್ ಮಾಡೋದು ಹೊಡಿದು. ಅದಕ್ಕಿಂತ ಗೆದ್ದದ ಹೆಚ್ಚನ್ನ ಕಣದಾಗ ಭಾಳ.
ಹಾಂ ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತು ನೋಡ್ರಿ ರಾಯಭಾಗದಲ್ಲಿ ಒಂದೂರ ಒಂದು ಟ್ರ್ಯಾಕ್ಟರ್ ಸೇಲ್ ಆಗಿದ್ದ. ಭಾಳ ಅಂದ್ರೆ ಭಾಳ ದೊಡ್ಡ ಕಾರ್ಯಕ್ರಮ ಐತ್ರಿ. ಆ ಕಾರ್ಯಕ್ರಮಕ್ಕೆ ರೀ ನಮ್ಮ ಉತ್ತರ ಕರ್ನಾಟಕದ ಐಸರ್ ಬ್ರ್ಯಾಂಡ್ ಒಳಗೆ ಯಾವ ತಿಂಡಿ ಟ್ರ್ಯಾಕ್ಟರ್ಗಳು ಅದಾವ ನೋಡ್ರಿ, ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ಎಲ್ಲ ತಿಂಡಿ ಡ್ರೈವರ್ಗಳ ಎಂಟ್ರಿ ಕೊಟ್ಟಿರಿ ನೋಡ್ರಿ. ಹಂಗೆ ಈ ವಿಡಿಯೋ ನೋಡ್ರಿ, ಎಲ್ಲ ಐಸರ್ ಗಾಡಿ ಅಭಿಮಾನಿಗಳ ಎಲ್ಲರೂ ಈ ವಿಡಿಯೋ ಪೂರ್ತಿ ನೋಡಬೇಕ್ರಿ ನೀವು. ಅರ್ಧ ತಾಸಿನ ವಿಡಿಯೋ ಐತ್ರಿ, ಎಲ್ಲರೂ ದಯವಿಟ್ಟು ಪೂರ್ತಿ ನೋಡ್ರಿ. ಹಂಗೆ ದುಂಡು ಅನ್ನ ಐತ್ರಿ, ಮತ್ತೆಲ್ಲ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಡ್ರೈವರ್ಗಳ ಎಲ್ಲರೂ ಮಾತಾಡ್ಯಾರ ನೋಡ್ರಿ. ಎಲ್ಲರೂ ಈ ವಿಡಿಯೋ ಪೂರ್ತಿ ನೋಡ್ರಿ, ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಆದಷ್ಟು ಈ ವಿಡಿಯೋ ಶೇರ್ ಮಾಡ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ರೀ ಎಷ್ಟು ಜನ ನೋಡ್ತೀನಿ ರೀ ನೋಡ್ತೀರಿ ನೋಡ್ರಿ, ಅಷ್ಟೆಲ್ಲರೂ ಒಂದ ಕಮೆಂಟ್ ಮಾಡ್ರಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡ್ರಿ. ಮೊದಲಿಗೆ ನೋಡ್ರಿ ಕಾರ್ಯಕ್ರಮ ಸ್ಟಾರ್ಟ್ ಐತಿ ನೋಡ್ರಿ. ಎಲ್ಲ ಮೇನ್ ಮೇನ್ ಎಲ್ಲ ಈ ಕಂಪನಿಯ ಮೇನ್ ಸರ್ಗಳ ಎಲ್ಲ ಬಂದ್ರಿ. ಈ ಕನದ ಏನೇನು ಟ್ರ್ಯಾಕ್ಟರ್ ಡ್ರೈವರ್ಗಳ ಎಲ್ಲ ತಿಂಡಿ ಡ್ರೈವರ್ಗಳು ಅದಾರ ನೋಡ್ರಿ. ಒಂದು ಸ್ವಲ್ಪ ಎಲ್ಲಾರ ಸಂಗಟ ಮಾತುಕತೆ ಮಾಡಿ ಹೆಂಗೆ ಹೆಂಗೆ ಕನ ಮಾಡ್ರಿ, ಹೆಂಗೆ ಹೆಂಗೆ ಈ ಬ್ರ್ಯಾಂಡ್ ಬೆಳೀತು ಎಲ್ಲ ಮಾತುಕತೆ ಮಾಡ್ರಿ. ಎಲ್ಲ ಮೇನ್ ಹೆಡ್ ಎಲ್ಲ ಸರ್ಗಳ ಎಲ್ಲ ಮಾತುಕತೆ ಮಾತಾಡ್ರಿ ನೋಡ್ರಿ. ಹಂಗೆ ಬಳ್ಳಿಗಿರಿ ಸುನೀಲನ್ನ ಮಾತಾಡ್ಯಾರ ನೋಡ್ರಿ.
ವತಿಯಿಂದ ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ಯಾಕಂದ್ರೆ ರಿವರ್ಸ್ ಸ್ಪರ್ಧೆಯಲ್ಲಿ ನಮ್ಮ ಐಸರ್ ಟ್ರ್ಯಾಕ್ಟರ್ಸ್ ಅನ್ನ ರಿವರ್ಸ್ ಜಗ್ಗುವ ಮುಖಾಂತರ ಹೆಸರು ಮಾಡಿರ್ತಕ್ಕಂಥ ಮಹಾನ್ ಕಲಿಗಳಿಗೆ, ಯಾಕಂದ್ರೆ ಒಂದು ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಹೋರಾಡುತ್ತಿರುವ ಈ ಎಲ್ಲ ಸಾಧಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ.
ಈ ಸೈಡ್ ನೋಡ್ಬೋದ್ರಿ, ಭಾಳ ಅಂದ್ರೆ ಭಾಳ ಜನಸಂಖ್ಯೆ ಕೂಡಿತ್ರಿ. ಆ ಜನಸಂಖ್ಯೆ ಒಳಗೆ ರೀ ಸ್ಕ್ರೀನ್ ಮ್ಯಾಗ ಈ ರೀತಿ ನಮ್ಮ ಸೈಡ್ ಈ ಐಸರ್ ಬ್ರ್ಯಾಂಡ್ ಹೆಂಗೆ ಕನ್ನದಾಗ ಆಟ ಆಡ್ತೈತಿ ಮತ್ತು ದುಂಡು ಅನ್ನೋ ಡ್ರೈವಿಂಗ್ ಹೆಂಗೆ ಹೆಂಗೆ ಮಾಡ್ಯಾರ ಅಂತ ಹೇಳ್ರಿ ಎಲ್ಲರಿಗೆ ತೋರಿಸಿ ಒಟ್ಟು ಭಾಳ ಅಂದ್ರೆ ದೊಡ್ಡ ಸನ್ಮಾನ ಕಾರ್ಯಕ್ರಮ ಮಾಡ್ಯಾರ ಅಂತ ಹೇಳ್ಬೋದು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಮತ್ತು ರೀ ಇದು ಟ್ರ್ಯಾಕ್ಟರ್ ಇಷ್ಟು ಸೇಲ್ ಅಲ್ಲಕ್ಕೆ ಹೆಂಗೆ ಕಾರಣ ಏನೇನು ಅಂತ ಹೇಳ್ರಿ. ಎಲ್ಲ ದೊಡ್ಡ ದೊಡ್ಡ ಎಲ್ಲ ಆಫೀಸರ್ಸ ಎಲ್ಲ ಈ ಕಂಪ್ನಿ ಎಲ್ಲ ಮ್ಯಾನೇಜರ್ಸ ಎಲ್ಲ ಮುಖ್ಯ ಅತಿಥಿಗಳು ಎಲ್ಲರೂ ಬಂದಿರಿ. ಅದಕ್ಕೋಸ್ಕರ ಹಿಂಗೆಲ್ಲ ವಿಡಿಯೋ ಮಾಡಿ ಆದಷ್ಟು ಎಲ್ಲರಿಗೆ ತೋರಿಸ್ರಿ. ಎಲ್ಲರೂ ಎಷ್ಟು ಜನಸಾಗರ ಐತಿ ನೋಡ್ಬೋದು ರೀ. ಹಂಗೆ ದುಂಡು ಅನಸಕಟ್ಟದಾರ ರೀ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ರೀ ಇದು ಮೊದಲ ಬಾರಿಗೆ ಇಷ್ಟು ಟ್ರ್ಯಾಕ್ಟ್ರ್ ಸೇಲ್ ಆಗೈತ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಎಲ್ಲ ಕನ್ನಡ ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಎಲ್ಲ ಐಸರ್ ಬ್ರ್ಯಾಂಡ್ ಒಟ್ಟು ಐಸರ್ ಅದಾವ್ರಿ ಎಲ್ಲ ಬೇಕಾದಲ್ರಿ. ಅದ ಇವತ್ತು ರೀ ಒಂದೂರ ಒಂದು ಟ್ರ್ಯಾಕ್ಟ್ರ್ ಸೇಲ್ ಮಾಡಿ ಒಟ್ಟು ಉತ್ತರ ಕರ್ನಾಟಕದಾಗ ರೆಕಾರ್ಡ್ ಮಾಡಿಬಿಟ್ಟಾರ.
ಅವರು ಮರಿದಾದನ ಅಂತೇಳಿ ಒಂದು ಕೀರ್ತಿಯನ್ನು ಪಡೆದಂತ ದೊಡ್ಡ ಅಣ್ಣ ಗೋಪಾಳೆ ಅವರು ವೇದಿಕೆಗೆ ಬರಬೇಕು. ಇವರು ಅಷ್ಟೇ ಅಲ್ಲದೆ ಸತತವಾಗಿ ಹನ್ನೊಂದು ಕಣದಲ್ಲಿ ಐಸರ್ ತಮ್ಮದ ಫಸ್ಟ್ ಪ್ರೈಸ್ ಮಾಡಿ ಒಂದು ನಮ್ಮ ಇಡೀ ಭಾರತ ದೇಶದಲ್ಲಿ ಒಂದು ಹೆಸರು ಮಾಡಿರ್ತಕ್ಕಂಥ ದುಂಡು ಅಣ್ಣ ಅವ್ರ ವೇದಿಕೆ ಬರಬೇಕು. ಅವರಿಗೆ ಒಂದು ಸನ್ಮಾನ ಪ್ರೀತಿಯ ಭಕ್ತಿಪೂರ್ವಕವಾಗಿ ಗೌರವಾರ್ಪಣೆ ಇರುತ್ತದೆ. ಅದಕ್ಕೆ ಸೋಮಶೇಖರ್ ಸರ್ ಹಾಗೂ ಪುನೀತ್ ಸರ್, ಮೂರ್ತಿ ಸರ್ ಹಾಗೂ ರಾಥೋಡ್ ಸರ್ ಅವರು ವೇದಿಕೆಗೆ ಬಂದು ಅವರಿಗೆ ಪ್ರೀತಿಯ ಸನ್ಮಾನ ಮಾಡಬೇಕು. ಅದೇ ರೀತಿಯಾಗಿ ಮಾಲೀಕರು ಹಾಗೂ ಸಂಜಯ್ ಸರ್ ಅವರು ಈ
ಹಂಗೆ ಈ ಸೈಡ್ ನೋಡ್ಬೋದು ರೀ, ಎಲ್ಲ ಶೋರೂಮ್ ಎಲ್ಲ ಮೇನ್ ಮೇನ್ ಎಲ್ಲ ಸರ್ಗಳು ಕೂಡಿಸ್ರಿ ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಡ್ರೈವರ್ ಆದಂಥ ದುಂಡು ಅನ್ನೋರಿಗೆ ರೀ ಸನ್ಮಾನ ಕಾರ್ಯಕ್ರಮ ಮಾಡ್ಲಕ್ಕ ಸ್ಟಾರ್ಟ್ ಮಾಡಿಬಿಟ್ರು ನೋಡ್ರಿ. ಹಂಗೆ ಬೆಳ್ಳಿ ಗದ ಬಂದ್ಬಿಟ್ಟತ್ ನೋಡ್ರಿ ಒಟ್ಟು ರೀ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮತ್ತು ರೀ ಸನ್ಮಾನ ಕಾರ್ಯಕ್ರಮ ಮಾಡ್ಯಾರ ನೋಡ್ರಿ.
ಪ್ರೀತಿಯ ಸನ್ಮಾನ ನೆರವೇರ್ತಾ ಇದೆ. ಅವರು ಈ ರಿವರ್ಸ್ ಸ್ಪರ್ಧೆಯಲ್ಲಿ ಇನ್ನ ನಮ್ಮ ಭಕ್ತಿಪೂರ್ವಕವಾಗಿ ಅವರ ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೀವಿ. ಇನ್ನು ಈ ರಿವರ್ಸ್ ಸ್ಪರ್ಧೆಯಲ್ಲಿ ಇನ್ನಷ್ಟು ಹೆಸರು ಮಾಡಲಿ ಅಂತೇಳಿ ನಮ್ಮ ಹಿರೇಮಠ ಟ್ರ್ಯಾಕ್ಟರ್ಸ್ ಮತ್ತು ಐಸರ್ ಟ್ರ್ಯಾಕ್ಟರ್ಸ್ ವತಿಯಿಂದ ಅವ್ರನ್ನ ಕೇಳಿಕೊಳ್ತಾ ಸರ್ ಒಂದು ಎರಡು ಅನಿಸಿಕೆಗಳನ್ನ ಹೇಳೋದಂತೆ.
ಎಲ್ಲರಿಗೂ ನನ್ನ ಅಭಿಮಾನಿಗಳಿಗೆ, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. ಎಲ್ಲ ನನ್ನ ಅಣ್ಣ ತಮ್ಮಗಳು ದೊಡ್ಡ ಪ್ರಮಾಣದಾಗ ಗಾಡಿ ಐಸರ್ ಗಾಡಿ ತಗೊಂಡಿರಿ. ಗಾಡಿ ಅದ್ರ ತಕ್ಕಂಗ ಗಾಡಿ ಐತಿ. ನಾ ಹೇಳ್ತೇನೆ ಇದ್ರ ಬಗ್ಗೆ, ಜೀರೋ ಮೇಂಟೆನೆನ್ಸ್ ಗಾಡಿ. ಇದ್ರಂಗ ಗಾಡಿ ಯಾವುದೂ ಬರೋದಿಲ್ಲ. ನನ್ನ ಮನ್ಯಾಗ ಯಾರ್ದಾವು ನಾ ಕೊಟ್ರು ಹೊಳ್ಳಿ ಹೆಸರ ತತ್ನು ಐಸರ್ ಐತಿ ಗಾಡಿ ಮಾತ್ರ ಚಲೋ ಐತಿ. ಹಂಗ ನಮ್ಮ ರಾಯಬಾಗ್ ಶೋರೂಮ ನನಗೆ ಭಾಳ ಹೆಲ್ಪ್ ಮಾಡ್ಯಾರು. ಎಲ್ಲ ಪ್ರತಿಯೊಂದು ಕೆಲಸದಾಗ ಆತು ನನಗೆ ಭಾಳ ಅನ್ ಇಲ್ಲಿ ಹೇಳ್ಬಾರ್ದು, ಹಂಗೆ ಭಾಳ ಚಂದ. ನಂಗೆ ಏನೋ ಒಂದು ಎಲ್ಲೋ ಬೇಕಾದಲ್ಲಿ ಏನೋ ಆದ್ರೂ ನನಗೆ ತಂದು ಮಾಡಿ ಕೊಟ್ಟದಾರು, ಚಲೋ ಮಾಡಿದಾರು. ಹಿರೇಮಠ ಟ್ರ್ಯಾಕ್ಟರ್ಸ್ ಈಗ ದೊಡ್ಡ ಪ್ರಮಾಣದಾಗ ಬೆಳೀಲಿ, ಚಲೋ ಆಗಲಿ. ಎಲ್ಲ ನನ್ನ ಅಣ್ಣಗಳು ಏನು ಗಾಡಿಗಳು ತೊಗೊಂಡ್ರಿ, ಗಾಡಿ ಚಲೋ ಐತಿ. ಒಂದು ಎರಡು ಮೂರು ಸರ್ವಿಸಿಂಗ್ ಆಗೋ ಮಟ್ಟ ಇದನ್ನ ಆಗ್ತೈತಿ. ಆಮೇಲೆ ನೀವು ನೋಡಕ್ಕೆ ಹೆಂಗೆ ಅನಿಸ್ತೀರಿ ಆ ಪ್ರಮಾಣದಾಗ ಗಾಡಿ ಐತಿ. ಎಲ್ಲರಿಗೂ ಚಲೋ ಆಗ್ಲನ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ನಾವು ಕೇಳಿದ್ದು ಹುಲಿ ಆಗ್ಲಿಕ್ಕೆ ಕಾರಣ ಏನ್ ನಿಮ್ಗೆ? ಅಂದ್ರೆ ಧೈರ್ಯ ಹೇಗೆ ಬಂತು ನಿಮ್ಗೆ ನಮ್ಮ ಟ್ರ್ಯಾಕ್ಟರ್ ನಡೆಸ್ಬೇಕಾದ್ರೆ?
ಏನ್ ಹಂಗ ಊರಾಗ ಒಮ್ಮೆ ನಮ್ಮ ಊರಾಗ ಇಟ್ಕೊಂಡೈತಿ ಕಣಾರೆ, ಅದು ನೋಡಿ ನನಗೂ ಒಂದ್ ಸ್ವಲ್ಪ ಹುಮ್ಮಸ್ ಬಂದು ಹಿಂಗಾಗಿ ಅದೇನ್ ಚಲೋ ಐತ್ರಿ. ಬಟ್ ನಮ್ಮ ಐಸರ್ ಒಂದ್ ನಂದು ಒಂದ್ ಸ್ವಂತ ಗಾಡಿ ಮೊದಲು ಐಸರ್ ಐತ್ರಿ. ನಾ ಈ ಏನ ಹುಲಿ ಅಂತ ನಾನೇ ಹೇಳ್ಕೋಬಾರ್ದು, ಎಲ್ಲರಿಗೂ ನಿಮ್ಗೆ ಗೊತ್ತಿರ್ತದ ಐತಿ. ಗಾಡಿ ಐತಿ, ಗಾಡಿ ಹುಲಿ ಐತಿ. ನಾ ಏನ್ ಹುಲಿ ಅಲ್ಲ, ನಾ ಡ್ರೈವರ್ ಗಾಡಿ ಒಂದ್ ದೊಡ್ಡ ಹುಲಿ ಇದ್ದಂಗ ಐತಿ. ಗಾಡಿ ಹೆಂಗ ಐತಣ್ಣ, ಗಾಡಿ ಚಲೋ ಐತಿ, ಇಷ್ಟ ಹೇಳ್ತೀನಿ ನಾನು. ಹಂಗ ನಮ್ಮ ಹಿಪ್ಪರಗಿ ಅವ್ರ ಶಂಭುವಣ್ಣ ಆತು, ಅವ್ರ ಮೊದಲು ಪೈಪೋರೇಟ್ ಅವ್ರ ಮೊದಲು ಬೆಳೆಸಿದವ್ರ, ಅವ್ರಿಗೂ ಇದು ಇದು ಅಭಿನಂದನೆಗಳು ಅವ್ರಿಗೂ ಸಲ್ಲಬೇಕು. ಹಿಪ್ಪರಗಿ, ಡವಳೇಶ್ವರ, ಯಲ್ಪರಟ್ಟಿ, ಮೂಡಲಗಿ ದಾದಾ ಏನು ಐಸರ ಗಾಡಿ ಹೊಡ್ಯಾತಿರ್ಲ ಎಲ್ಲ ನನ್ನ ಐಸರ ಅಣ್ಣ ಗಾಡಿ ಅಭಿಮಾನಿಗಳಿಗೆ ಅವ್ರಿಗೂ ಚಲೋ ಆಗಲಿ, ಚಲೋ ರೀತಿ ಬೆಳೀಲಿ. ಮತ್ತು ಎಲ್ಲ ಗಾಡಿ ಒಂದ, ಆದ್ರೆ ಏನೈತಿ ಜಗಳ ಹಚ್ಚೋದೊಂದು ಮಾಡಕ್ ಹೋಗ್ಬೇಡ್ರಿ, ಎಲ್ಲ ಚಲೋ ಆಗಲಿ ಒಟ್ಟು ಇಷ್ಟ.
ದುಂಡು ಅಭಿಮಾನದಿಂದ ಐಷರ್ ಟ್ರ್ಯಾಕ್ಟರ್ ನಾವು ಪ್ರಾಡಕ್ಟ್ ಕ್ವಾಲಿಟಿ ಕೊಟ್ಟಿದ್ದೀವಿ. ಆದ್ರೆ ಮಾರ್ಕೆಟ್ದಾಗ ಹವಾ ಮಾಡಿದ್ರೆ ದುಂಡು ಅನ್ನೋ ಹವಾನ ಬೇರೆ. ದುಂಡು ಅನ್ನೋ ಹವಾ ಅಂದ್ರೆ Eicher five five seven green colour ಎಲ್ಲರೂ ಹಸಿರು ಹಸಿರು ಅಂತ ಈಗಿನ ಯಂಗ್ ಜನರೇಷನ್ ಹುಡುಗರು ಕೇಳಕ್ ಬರತ್ತಾರಲ್ಲ, ಅದಕ್ಕೆ ಕಾರಣ ದುಂಡು ಅನ್ನ. ಇನ್ನೊಂದು ದುಂಡು ಅನ್ನ ಚಪ್ಪಾಳೆ, ಜೋರ ಚಪ್ಪಾಳೆ. ಈಗ ಮುಂದಿನ ಹುಲಿಗಳು ಇವತ್ತು ನಾವ್ ಏನ್ ಮಾಡಿವಿ ಅಂದ್ರೆ ಟೋಟಲ್ ಐಷರ್ ಹುಲಿಗಳನ್ನ ಸನ್ಮಾನ ಮಾಡ್ತಾ ಇದೀವಿ. ಟೋಟಲ್ ಏಳು ಜನ ಹುಲಿ ಅದಾರ. ಅದ್ರ ದೊಡ್ಡ ಹುಲಿ ದುಂಡು ಅಣ್ಣ. ಇನ್ನು ಬೇರೆ ಮರಿ ಹುಲಿಗಳನ್ನ ನಿನ್ ಮತ್ತೆ ಸೈದಾಗ ಕರ್ಸೋಣ. ನೆಕ್ಸ್ಟ್ ಚಂದು.
ಐಸರ್ ಬ್ರ್ಯಾಂಡ್ ಅನ್ನ ತೆಗೆದುಕೊಂಡು ಯೂಸ್ ಮಾಡಿ ಒಂದು ಹೆಸರನ್ನ ಮಾಡ್ತಕ್ಕಂಥ ಶಿವಾನಂದ ಬ್ಯಾಳಿ ಅವರ ವೇದಿಕೆಗೆ ಆಗಮಿಸಬೇಕಂತೇಳಿ ಅವರಲ್ಲಿ ಕೇಳಿಕೊಳ್ತೇವೆ. ಶಿವಾನಂದ ಬ್ಯಾಳಿ ಅವರ ವೇದಿಕೆಗೆ ಆಗಮಿಸಬೇಕು. ಅವರಿಗೆ ಎಲ್ಲ ನಮ್ಮ ಅತಿಥಿಗಳು ಹಾಗೂ ಮಾಲೀಕರ ಕಡೆಯಿಂದ.
ಹಂಗೆ ಈ ತಿಂಡಿ ಟ್ರ್ಯಾಕ್ಟರ್ ಹೇಳ್ಬೇಕಂದ್ರೆ ನೋಡ್ರಿ, ಬಳ್ಳಿಗಿರಿ ಹುಲಿ ರೀ, ನಿಮಗೆಲ್ಲ ಗೊತ್ತಿರ್ಬೋದು ರೀ. ಈ ಟ್ರ್ಯಾಕ್ಟರ್ ಸುನಿಲ್ ಅನ್ನ ತಿಂಡಿ ಡ್ರೈವಿಂಗ್ ಐತ್ರಿ. ಈ ಟ್ರ್ಯಾಕ್ಟರ್ ಎಲ್ಲಿ ಬರುತ್ತೆ ನೋಡ್ರಿ, ನುಸ್ತ ಕೇಸಿಂಗ್ ಟೈರ್ ಮ್ಯಾಗ ಅನ್ನ ಇಷ್ಟೆಲ್ಲ ರೆಕಾರ್ಡ್ ಮಾಡಿ ಹವಾ ಮಾಡಿ ಬಿಟ್ಟಾರ್ರಿ. ರಿಮೌಂಟ್ ಟೈರ್ ಇಲ್ರಿ, ಇಲ್ಲಿ ಕೇಸಿಂಗ್ ಟೈರ್ ಮ್ಯಾಗ ಇಷ್ಟು ಹವಾ ಮಾಡ್ಯಾರ್ರಿ.
ಹಲೋ, ಟ್ರ್ಯಾಕ್ಟರ್ ಮಾಲೀಕರು ಮೊದಲು ಡ್ರೈವರ್ ನಾವು ಅದು.
ಹಂಗೆ ಈ ಕಡೆ ಫೈಟರ್ ದಾದಾ ಮಾಂತು ಅನ್ನ ಸಕಟ ಬಂದರ್ ನೋಡ್ರಿ. ಹಂಗೆ ನಮ್ಮ ಉತ್ತರ ಕರ್ನಾಟಕದ ಐಸರ್ ಬ್ರ್ಯಾಂಡ್ದಾಗ ಯಾವ ಯಾವ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳ ಎಲ್ಲ ಮಾಲಕರ ಎಲ್ಲರಿಗೂ ಸಮಾರಂಭ ಐತಿ ನೋಡ್ರಿ. ಎಲ್ಲರೂ ವಿಡಿಯೋ ನೋಡ್ರಿ.
ಈ ವೇದಿಕೆ ಮೇಲೆ ಸನ್ಮಾನ ತೆಗೆದುಕೊಳ್ತಾ ಇರುವಂತಹ ಮಹಾನ್ ವ್ಯಕ್ತಿಗಳು ಎಲ್ ಪಾಯಿಂಟ್ ಫೈಟರ್ ದಾದ ಹಿಪ್ಪರಗಿ ಮರಿಹುಲಿ ಸಂತೋಷ್ ಹಂಬೀರ್ ಅವರು, ಸುನಿಲ್ ಪವಾರ್ ಅವರು, ಅನಿಲ್ ಮೋರೆ ಅವರು, ಮೊಟ್ಟ ಮೊದಲಾಗಿ ಐಸರನ್ನ ಖರೀದಿ ಮಾಡಿ ಹಿಪ್ಪರಿಗಿಂದನೇ ರಿವರ್ಸ್ ಸ್ಪರ್ಧೆ ಸ್ಟಾರ್ಟ್ ಮಾಡಿರ್ತಕ್ಕಂಥ ರಾಘವೇಂದ್ರ ಹಂಬೀರ್ ಅವರು. ಯಾಕಂದ್ರೆ ರಿವರ್ಸ್ ಸ್ಪರ್ಧೆನ ಹುಟ್ಟು ಹಾಕಿದ ಇವರ ಹಂಬೀರ್ ಮನೆತನ, ಹಿಪ್ಪರಿಗಿಯಿಂದ ಹಂಬೀರ್ ಮನೆತನವನ್ನ ನಮಗ ರಿವರ್ಸ್ ಟ್ರ್ಯಾಕ್ಟರ್ ಸ್ಪರ್ಧೆ ಏನಾದ್ರೂ ಹುಟ್ಟಿದ್ದು ಅಂದ್ರೆ ಅದು ಹಿಪ್ಪರಿಗಿಂದ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇನ್ನೋರು ಶಿವಾನಂದ ಬ್ಯಾಳಿ ಅವ್ರು ಬಂದಿದ್ರೆ ವೇದಿಕೆ ಕಡೆ ಆಗಮಿಸಬೇಕು. ಡವಳೇಶ್ವರ ಡಾನ್ ಶಿವಾನಂದ ಬ್ಯಾಳಿ ಅವರು ವೇದಿಕೆಗೆ ಆಗಮಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸಲ್ಲಿಸ್ತಾ ಇದ್ದಾರೆ ನಮ್ಮ ಮಾಲೀಕರು ಇವತ್ತು ಹಿರೇಮಠ ಟ್ರ್ಯಾಕ್ಟರ್ಸ್ ವತಿಯಿಂದ. ಟ್ರ್ಯಾಕ್ಟರ್ನ ಖರೀದಿ ಮಾಡಿ ಅದ ಅವರಿಗೆ ವೇಟ್ ಗೀಟ್ ಎಲ್ಲ ಅರೇಂಜನೆ ಮಾಡಿ ಒಂದು ವ್ಯವಸ್ಥಿತವಾಗಿ ತಯಾರಿ ಮಾಡಿಕೊಂಡು ಸ್ಪರ್ಧೆನ ಮಾಡಿಸಿದಂತ ಮಾಲೀಕರು ಇವರು. ಸನ್ಮಾನ ಕಾರ್ಯಕ್ರಮ ಮುಂದಿನ ಕಾರ್ಯಕ್ರಮ ಕೊಟ್ಟಂತ ಎನ್ಫ್ಲೇಟರ್ ಶ್ರೀಧರ್ ಕಲ್ಕೆರೆ ಅವರು ತಯಾರಿರ್ಬೇಕು. ಅವರು ಕೂಡ ವೇದಿಕೆಗೆ ಆಗಮಿಸ ಆಗಮಿಸ್ಬೇಕಂತ ಅವ್ರಿಗೆ ಕೇಳ್ಕೊಳ್ತೇನೆ. ಮೊಟ್ಟ
ಅಣ್ಣ ಬಂದ, ಅಣ್ಣ ಬಂದ. ತಿಂಡಿ ಟ್ರ್ಯಾಕ್ಟರ್.
ತಿಂಡಿ ತಿಂಡಿ ಅನ್ಕತ ತಿಂಡಿ ಆಗ ಮನುಷ್ಯ ಅಣ್ಣ.
ನೀ ಅಂದ್ಲೆ ಬಾಳ ಮನ್ಸಿಗೆ ಬಂತ್ ನನಗೆ.
ಇವತ್ತು ನೋಡ್ರಿ ರಾಯಬಾಗ ಶೋರೂಮ್ದಾಗ ರೀ ಒನ್ನೂರ ಒಂದು ಟ್ರ್ಯಾಕ್ಟರ್ ಸೇಲಿಂಗ್ ಆದವು ರೀ ಇವತ್ತು ರೀ. ಅದಕ್ಕೋಸ್ಕರ ಭಾಳ ವಿಜೃಂಭಣೆಯಿಂದ ಸಮಾರಂಭ ಕಾರ್ಯಕ್ರಮ ಮಾಡ್ರಿ. ಹಂಗೆ ನಮ್ಮ ಉತ್ತರ ಕರ್ನಾಟಕದ ಫುಲ್ ನಾವು ಫುಲ್ ತಿಂಡಿಲೇ ಈ ಬ್ರ್ಯಾಂಡ್ ಫುಲ್ ಹವಾ ಮಾಡಿದವ್ರು ನಮ್ಮ ದುಂಡು ಅನ್ನದ ರೀ. ಅಣ್ಣಾರ ನಮಸ್ಕಾರ ಅಣ್ಣ ರೀ. ಅಣ್ಣಾರಿ ಹೆಂಗೆ ಅನಿಸ್ಲಾತ್ರಿ ಅಣ್ಣ ಇವತ್ತು ಒನ್ನೂರ ಒಂದು ಟ್ರ್ಯಾಕ್ಟರ್ ಸೇಲ್ ಆಗ್ಯಾವ್ರ ಅಣ್ಣ ಒಮ್ಮೆ ರೀ?
ಏನಿಲ್ಲ, ಖುಷಿ ಅಣ್ಣ ನನಗೆ. ಒಟ್ಟು ನಮ್ಮ ಬ್ರ್ಯಾಂಡ್ ಬೆಳೆಯತೈತೆ, ಐಸರ್ ಬೆಳೆಯತೈತೆ ಅಂದ್ಮೇಲೆ ನನಗೆ ಪೂರಾ ಖುಷಿ ಅಣ್ಣ.
ಹಾಂ ರೀ ಅವಾಗ
ಹಿಂಗೆಲ್ಲ ಎಲ್ಲ ಲಕ್ಷ್ಮಿ ಒಂದ, ಈದಾರ ಒಂದ, ಎಲ್ಲ ಬ್ರ್ಯಾಂಡಾರು ಒಂದ.
ಹಾಂ ರೀ.
ಅದ್ರ ನಾ ಇದನ್ನ ಹೊಡಿತೀನಿ ಅಂದ್ಮೇಲೆ ಇದ್ರ ನನಗೆ ಹೆಮ್ಮೆ ಹೆಚ್ಚ.
ಹಾಂ ಹಾಂ ರೀ.
ನನಗೆ ಈ ಲಕ್ಷ್ಮಿ ಒಂದಾಳ ಅಂದ್ಮೇಲೆ ನನಗೆ ಈಕೆ ಹೆಚ್ಚಣ್ಣ.
ಅವಾಗ ಸ್ಟಾರ್ಟಿಂಗ್ ನೀವು ತಗೊಳ್ಳೋ ಟೈಮ್ ಕರೇನ ಅವಾಗ ಟ್ರಾ ಎಷ್ಟು ಸೇಲ್ ಆತಿದ್ವು ರೀ? ಈಗ ಸೇಲಿಂಗ್ ಹೆಂಗೈತ್ರಿ?
ಮೊದಲು ಎಷ್ಟು ಸೇಲ್ ಆಗ್ಯಾವ ಗೊತ್ತಿಲ್ಲ ಅಣ್ಣ, ಈಗ ಮಾತ್ರ ಹೆಸರು ಐತನ, ಅದ್ರ ತಕ್ಕಂಗೆ ಗಾಡಿ ಐತನ.
ಹಾಂ ರೀ.
ಸೇಲ್ ನಾ ಹವಾ ಮಾಡೇನಿ ಸೇಲ್ ಆಗತ್ತಿಲ್ಲ ನಾ ಒಂದೇ ಮಾತ.
ಗಾಡಿದ್ರಿ. ಹಾಂ ಹಾಂ ರೀ.
ಗಾಡಿ ಅದ್ರ ತಕ್ಕಂಗೆ ಜೀರೋ ಮೇಂಟೆನೆನ್ಸ್ ಐತನ ಗಾಡಿ.
ಹಾಂ ಹಾಂ ರೀ.
ಉಳಿದ ಗಾಡಿಗಳು ನಮ್ಮ ಈ ಬ್ರ್ಯಾಂಡ್ ಹೊಡೆದಿಲ್ಲ ಅನ್ನೋಂಗಿಲ್ಲ ನಾ. ಎಲ್ಲ ಬ್ರ್ಯಾಂಡ್ ಗಾಡಿ ಹೊಡೆದ ನಾನು, ಎಲ್ಲ ಬ್ರ್ಯಾಂಡಿನ ಒಳಗೆ ಐತೆ ಗಾಡಿ.
ಹಾಂ ರೀ.
ಜೀರೋ ನಮ್ಮ ಮೇಂಟೆನೆನ್ಸ್ ಐತನ ಗಾಡಿ ಮಾತ್ರ. ಗಾಡಿ ಬಾರಿ
ರೈತರಿಗೆ ಹೆಂಗೆ ಅನ್ಸೈತ್ರಿ ಅಣ್ಣ ಇದ್ರಿ?
ಗಾಡಿ ಚಲೋ ಐತಣ್ಣ. ಒಂದು ಎರಡು ಸರ್ವಿಸಿಂಗ್ ಆಗೋ ಮಟ್ಟ ಒಂದು ಸ್ವಲ್ಪ ರೈತರ ಸಂಭಾಳ್ಸ್ಕೊಂಡು ಹೊಡೆದ ಒಂದು ಎರಡು ನೂರು ಮುನ್ನೂರು ತಾಸು ಆದ್ಮೇಲೆ ಭಾಳ ಚಂದ ಗಾಡಿ ಪಿಕಪ್ ಐತಣ್ಣ.
ಹಾಂ ರೀ. ಹಾಂ ಹಾಂ ರೀ.
ಗಾಡಿ ಚಲೋ ಐತೆ.
ಅಂತ ಕನಕ್ ರೀ?
ಏ ಕನಕ್ ಗಂಡ ಗಾಡಿ ಅವನ ಬೇಕಾದಂಗೆ ಬರಲ್ಲ, ನಾ ಅಂದ ಬಿಡುದಿಲ್ಲ ಅದು ಅಟ.
ಹಾಂ ರೀ.
ಬೇಕಾದಂಗೆ ಬರ್ಲನ ಏನ ಡ್ರೈವರ್ದು ಅಟ ಕೆಲಸ ಮಾಡ್ಬೇಕನ್ನ ಅದ್ರ ತಕ್ಕಂಗ ಎಲ್ಲಾರು ಹೊಡ್ಯಾತಾರ ಕರೆ, ಎಲ್ಲಾರು ಒಂದು ಸ್ವಲ್ಪ ಅದ್ರ ತಕ್ಕಂಗ ಮಾಡ್ಕೊಂಡು ಹೋದ್ರ ಆಕೈತನ.
ಕನಕ್ ಅಂದ್ರೆ ರೀ. ಹಾಂ ಹಾಂ ರೀ.
ಈಗ ಭಾಳ ಭಾಳ ಕಾಂಪಿಟೇಷನ್ ನಡ್ದವಲ್ಲ ಅಣ್ಣ ಗಾಡಿಗಳ ಮ್ಯಾಗ, ಹಿಂಗಾಗಿ ಒಂದು ಸ್ವಲ್ಪ ಅದ್ರ ತಕ್ಕಂಗೆ ತಲೆ ಓಡಿಸಿ ಅವ್ರು ಹೊಡೆದ್ರೆ ಚಲೋ ಆಕೈತೆ.
ಹಾಂ ಹಾಂ ರೀ. ಅಂದರೂ ಈಗ ನಿಮ್ಮದಿಂದ ರೀ ಮತ್ತು ಈ ಕನಕದಿಂದ ರೀ ಜಾಸ್ತಿ ಇವು ಐಸರ್ ಟ್ರ್ಯಾಕ್ಟರ್ ಏನದಾವ ನೋಡ್ರಿ, ಫೈವ್ ಎಸ್ ಸೆವೆನ್ ರೀ, ಭಾಳ ಅಂದ್ರೆ ಭಾಳ ಸೇಲ್ ಅಲ್ಲತ್ತಾವ ರೀ. ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾ ಕನಕ್ಕೂ ತಗೋರಿ ಐತಿ, ಹೊಲಕ್ಕೂ ತಗೋರಿ. ಹೊಲಕ್ಕೆ ಭಾಳ ಚಲೋ ಐತಣ್ಣ. ನಾ ಎರಡು ಮೂರು ವರ್ಷ ಇಲ್ಲೇ ಶಿವಶಕ್ತಿ ಫ್ಯಾಕ್ಟ್ರಿನ, ರಾಯಬಾಗ್ ಶಿವಶಕ್ತಿ ಫ್ಯಾಕ್ಟ್ರಿ ಇದ್ಲೆಲ್ಲ ಎರಡು ವರ್ಷ ಕಬ್ಬು ಜಗ್ಗೇನಿ.
ಹಾಂ ರೀ. ಹಾಂ ರೀ.
ಇಲ್ಲೇ ರಗಡ್ ನಾನು ಜಗ್ಗಿ ಹೊಡೆದ ನಾನು. ಎಲ್ಲರೂ ಮೂವತ್ತೆಂಟು ಮೂವತ್ತೊಂಬತ್ತು ಲೀಟ್ರ್ ಬಡ್ದಾಗಿದ್ದೊಳ ಮೂವತ್ತ್ಮೂರು ಮೂವತ್ತ್ನಾಲ್ಕು ಲೀಟ್ರ್ ಡೀಸೆಲ್ ಬಡ್ದೈತಣ್ಣ.
ಹಾಂ ಹಾಂ ರೀ.
ಅದೇ ಎವ್ರೇ ಮೈಲೇಜ್ ಕೋತು ಎಲ್ಲ ಕೋತು ಮಾತ್ರ ಎರಡು ವರ್ಷ ಹೊಡೆದ್ರು ಒಂದು ರೂಪಾಯಿ ಹಾಕಿಲ್ಲ ನಾವು. ಬರೀ ಆಯಿಲ್ ಚೇಂಜ್ ಮಾಡೋದು ಹೊಡಿದ್ವು ಅಷ್ಟೇ.
ಈಗ ರೀ ಇದು ನ್ಯೂ ಮಾಡಲ್ ಏನು ಬಂದ್ ನೋಡ್ರಿ ರೆಡ್ ಕಲರ್ ಒಳಗೆ ರೀ, ಈಗ ನೀವು ತೊಗೊಂದಿರಿ ಇದ್ರದ್ದು ಹೆಂಗೆ ಏನೇನು ಐತ್ರಿ ಅಣ್ಣ ಈಗ ನಿಮ್ಮ ನಿಮ್ಗೆ ಅನಿಸಿದ್ ನೋಡಿರಿ?
ಅಣ್ಣ ಇದು ಗಾಡಿ ಚಂದ ಅನ್ಸೈತಣ್ಣ ನನಗೆ.
ಹಾಂ ರೀ.
ಅದು ಅದು ಭಾಳ ಚಂದ, ಹೆಸರು ಚಂದ ಭಾಳ ಗಾಡಿ.
ಹಾಂ ರೀ.
ಇದಕ್ಕಿಂತನೂ ಅದ ಚಂದಣ್ಣ. ಸುಮ್ ನನ್ಗಟ್ಟ ಟರ್ಬೋ ಕುಣ್ಸಕ ಒಂದ್ ಸ್ವಲ್ಪ ಅದ ಗಾಡಿ ಏನ್ ಮಾಡ್ತಾನ, ಟ ಬೌನಾಟದು ಕೊರಿದು ಬರಾಕೈತು.
ಹಾಂ ರೀ. ಹಾಂ ರೀ.
ಅದಕ್ಕಾಗಿದ್ದ ಒಳಗ ರಗಡ್ ಗ್ಯಾಪ್ ಐತನ, ಟರ್ಬೋ ಕುಣ್ಕ ಕುಣ್ಸಾಕದು ಆತು ಅನುಕೂಲ ಐತಿ.
ಹಾಂ ಹಾಂ ರೀ.
ಮತ್ತು ನಾವು ವೇಟ್ದು ಮುಂದೆ ಹಾಕ್ತಲ್ಲ, ಏನೋ ಒಳಗೆ ದಡಗನ ಏನಾರ ಆದಾಗ ಟೈಮ್ದಾಗ ತೆಗ್ಯಾಕ ಅದು ಒಂದು ಸ್ವಲ್ಪ ಬೌನಾಟ್ ಮುಂದೆ ಎದಕ್ಕೆ ಹೊಡಿದು ಡ್ಯಾಮೇಜ್ ಆಗೋದು, ಹಿಂಗಾಗಿ ಭಾಳ ತ್ರಾಸ ಆಗೈತಣ್ಣ.
ಹಾಂ ರೀ. ಹಾಂ ಹಾಂ ರೀ.
ಅದಕ್ಕಾಗಿ ಇದು ಬೌನಾಟ್ ಉಲ್ಟಾ ಹೇಳ್ತೈತೆ ಅನ್ನೋ ಕಾರಣಕ್ಕಾಗಿ ಇದನ್ನ ತೊಗೊಂಡ.
ಇದು ನಿಮಗೆ ಮಸ್ತ್ ಅನ್ಸೈತ್ರಿ.
ಸೇಮ್ ಗಾಡಿ ಎರಡು ಸೇಮ್ ಅಣ್ಣ. ಹಾಂ,
ಇದ್ರದ್ದು ಇದ್ರದ್ದು ಈ ಟ್ರ್ಯಾಕ್ಟರ್ದು ಫ್ಯೂಚರ್ ಹೆಚ್ಚದಾವತ್ತ ಅನಿಸ್ತೈತೆ ರೀ ನಿಮ್ಗೆ? ಫ್ಯೂಚರ್ ಏನೇನು ಹೆಚ್ಚು ಅನ್ನಿಸ್ತಾವ ರೀ ಇದ್ರೊಳಗೆ ರೀ?
ಫ್ಯೂಚರ್ ಏನು ಹೆಚ್ಚು ಅನ್ನಕ್ಕೆ ಏನಿಲ್ಲ ಅಣ್ಣ, ಸೇಮ್ ಐತೆ, ಸೇಮ್ ಎರಡು ಸೇಮ್ ಐತಣ್ಣ.
ಸೇಮ್ ಎರಡು ಸೇಮ್ ಐತ್ರಿ.
ಸಿಕ್ಸ್ ಫೈವ್ ಜೀರೋದೊಳಗೆ ಒಂದು ಸ್ವಲ್ಪ ಬೇರೆ ಬೇರೆ ಏನೋ ಬೇರೆ ಐತಣ್ಣ ಅದು ಗಾಡಿ.
ಅಂದ್ರೆ
ಫೈವ್ ಪರ್ಸೆಂಟ್ ಒಳಗೆ ಸೇಮ್ ಐತಣ್ಣ ಗಾಡಿ.
ಆದ ಇದ ಹೊಡ್ಲಾಕ ಒಂದು ಸ್ವಲ್ಪ ಸೇಮ್ ಬರುತ್ತೆ, ಒಂದು ಸ್ವಲ್ಪ ಇದ್ರ ಹೆಚ್ಚು ಅನ್ಸತ್ತೆ ರೀ.
ಚಂದ ಒಂದು ಸ್ವಲ್ಪ ಜೆ ಸಿ ಬಿ ಹೊಡೆದಂಗೆ ಅನಿಸ್ತೈತಣ್ಣ, ಎತ್ತರ ಐತಣ್ಣ ಗಾಡಿ.
ಈ ಜೆ ಸಿ ಬಿ ರೀ ಎತ್ತರ ಐತೇನು ರೀ?
J C B engine sound ಚಲೋ ಐತಣ್ಣ ಗಾಡಿ.
ಹಾಂ ಹಾಂ ರೀ.
ಸೇಮ್ ಐತಣ್ಣ.
ಈಗ ನಾ ಈಗ ನೀವು ಇದನ್ನ ತೊಗೊಂದಿರಿ, ಈಗ ಅದು ಎಲ್ಲಿದ್ರಿ ನಾ ಟ್ರ್ಯಾಕ್ಟರ್ ಕನಕದು ಹಾಕ್ದಿರಿ ಹೆಂಗೇನ್ರಿ?
ಮನ್ಯಾಗ ಐತನ ಒಟ್ಟು ಉದ್ಗಟ್ಟೆ ಕಣಕ್ ಹಾಕಬೇಕು ಅನ್ನೋದು ಭಾಳ ತಲೆಯಾಗ ಐತನ. ಉದ್ಗಟ್ಟೆ ಹಾಂ ರೆಡ್ ಕಲರ್ ಉದ್ಗಟ್ಟೆ ಕಣಕ್ ಒಟ್ಟು ಉದ್ಗಟ್ಟಿಗೆ ನನ್ನ ತರಪಿಂದ ಒಂದು ಮೂರರಿಂದ ನಾಲ್ಕು ಗಾಡಿ ಬರ್ತಾವೆ.
ಇದು ರೆಡ್ ಕಲರ್ ರೀ. ಹಾಂ ಹಾಂ ರೀ, ಮೂರು
ನಾಲ್ಕು ಗಾಡಿ ಒಟ್ಟು ಐಸರ್ ಬ್ರ್ಯಾಂಡ್ ಅಲ್ಲಿ ನಾಲ್ಕು ಗಾಡಿ ಮಾತ್ರ ಬರ್ತಾವೆ
ಗಚ್ಚಿ ಬರ್ತಾರಣ್ಣ. ನೋಡ್ರಿ ಅನ್ನಗಳು ಹೇಳ್ಯಾರಿ, ಇದು ಏನೈತಿ ನೋಡ್ರಿ, ನೀವು ಕ ನ್ಯೂ ಮಾಡಲ್ ಒಳಗೆ ತೊಗೊಂಡಾರ ನೋಡ್ರಿ ಅನ್ನಗಳು ರೀ. ಉದ್ಗಡ್ಡಿ ಕನಕ ಪಕ್ಕ ಹಾಕ್ನಂತ ಹೇಳ್ಯಾರ ಅಣ್ಣ ರೀ. ಒಡ್ಡರ ಏನಾರ ತಿಂಡಿಲೆ ತೊಗೊಂಬರ್ರಿ. ಅನ್ನಗಳ ಬಳಗ ನೋಡ್ರಿ ಎಲ್ಲ ಇವತ್ತು ಇಷ್ಟೆಲ್ಲ ಬಳಗ ಕುಡಿತ್ರಿ ಅನ್ನಗಳದ ಎಲ್ಲ ಸಮಾರಂಭ ಎಲ್ಲ. ಈ ಇಲ್ಲಿ ಸಮಾರಂಭ ಅನ್ಸಿದ್ ನಿಮ್ಗೆ ಹೆಂಗೆ ಅನಿಸ್ತಾರೆ ಅಣ್ಣ ಕಾರ್ಯಕ್ರಮ ರೀ?
ಅಣ್ಣ. ನನ್ನ ಲೆಕ್ಕದಾಗ ನಾ ಯಾವ್ದು ಇದ ಇದ ಗಾಡಿ ಅಂತ ಹೇಳುದಿಲ್ಲ.
ಹಾಂ ರೀ. ಹಾಂ ರೀ.
ಇಷ್ಟು ಗಾಡಿ ಒಳಗೆ ಈ ನಾನು ಕರ್ನಾಟಕದಾಗ ನೋಡಿದ್ದೆ ನೂರ ಒಂದು ಗಾಡಿ ಆತು, ಯಾರು ಸೇಲ್ ಮಾಡಿಲ್ಲ, ಯಾರು ಆಗುದಿಲ್ಲ ಮುಂದೆ ಆಗುದಿಲ್ಲ.
ಹಾಂ ಹಾಂ ಕರೆನ ರೀ.
ಮುಂದೆ ಮಾಡ್ರಿ ಅವ್ರು ಮತ್ತೆ ನಾ ಐಸರ್ ಬ್ರ್ಯಾಂಡಿನ ಬೆಳಿತೈತೆ, ಬೆಳ್ಸತ್ತು ಬಿಡುದಿಲ್ಲನ.
ಹಾಂ ಹಾಂ ರೀ. ಯಾಕಂದ್ರೆ ರೀ ಈಗ ಹಾಂ ಹಾಂ ರೀ, ಮಸ್ಟ್ ಇಷ್ಟು ದೊಡ್ಡ ಸಮಾರಂಭ ಸಕಟ್ ಎಲ್ಲಿ ನೋಡಿಲ್ಲ ರೀ ನಾ ಆಸ್ಪಾಸ್ದಾಗ ರೀ.
ನೂರ ಒಂದು ಗಾಡಿ ಯಾರಿಗೂ ಆಗಿಲ್ಲ ನನಗೆ ಇಲ್ಲಿವರೆಗೆ. ಏ ದೊಡ್ಡದು ಅವರು ಶೋರೂಮ್ದವರು ಭಾಳ ಪಾಪನ ಎಲ್ಲರಿಗೂ ಕರ್ಸಿ ಗದಾ ಭಾಳ ಅವರು ದೊಡ್ಡ ಪ್ರಮಾಣದಾಗ ಸಮಾರಂಭ ಮಾಡ್ರನ, ಚಂದ ಮಾಡ್ರ ಕಾರ್ಯಕ್ರಮ ಒಂದು ಚಲೋ ಕುಡಿತಾನ, ಚಲೋ ಆತನ ಕಾರ್ಯಕ್ರಮ ಭಾರಿ.
ಹಾಂ ರೀ. ಹಾಂ ಹಾಂ ರೀ. ಅಂದ್ರೆ ಒಟ್ಟು ಶೋರೂಮ್ದಿಂದ ನಿಮ್ಗೆ ಕಂಟಿನ್ಯೂ ಒಂದು ಸ್ವಲ್ಪ ಹೆಲ್ಪ್ ಅದು ಎಲ್ಲ ಮಾಡ್ತಾರೆ ಟೈಮ್ ರೀ.
ಕಂಟಿನ್ಯೂ ನಾ ಮೊದ್ಲು ಗಾಡಿ ಹೊಡ್ಯಾತೈತೆ ಅಂದನ ರಾಯಬಾಗ್ ಶೋರೂಮ್ ಆತು, ಸೌದತ್ತಿ ಶೋರೂಮ, ಗೋಕಾಕ್ದ ಈಗ ಓಪನ್ ಆಗೈತನದ.
ಹಾಂ ಹಾಂ ರೀ.
ಇವು ಮೂರು ಎರಡು ಶೋರೂಮ್ದವ್ರು ರಗಡ್ ಹೆಲ್ಪ್ ಮಾಡ್ಯಾರ.
ಹಾಂ ಹಾಂ ರೀ.
ಸೌದತ್ತಿ ಅವ್ರದ್ದು ಹೆಲ್ಪ್ ರಗಡ್ ಮಾಡ್ಯಾರನ ಅವರು ಮಾಡಿದಾರೆ.
ಯಾವಾಗ ಬೇಕು ಅವಾಗ ಹೆಲ್ಪ್ ರೀ. ಹಾಂ ಹಾಂ ರೀ.
ಇವ್ರು ರಾಯಬಾಗ್ದವ್ರು ಹೆಚ್ಚೈತ್ರಿ, ರಾಯಬಾಗ್ದವ್ರು ಒಂದು ಸ್ವಲ್ಪ ನನಗೆ ಹೆಚ್ಚು ಸಪೋರ್ಟ್ ಮಾಡ್ಯಾರ.
ಹಾಂ ಹಾಂ ರೀ. ಒಟ್ಟು ಈ ಬ್ರ್ಯಾಂಡ್ದಿಂದ ಒಟ್ಟು ಶೋರೂಮಿಂದ ಫುಲ್ ಸಪೋರ್ಟ್ ಮಾಡ್ತಾರೆ ನಿಮ್ಗೆ ರೀ ಯಾವಾಗ ಬೇಕು ಅವಾಗ ರೀ.
ಆಯ್ತಣ್ಣ ಆಯ್ತಣ್ಣ, ಬೇಕಾದ ಬೇಕಾದ ಟೈಮ್ದಾಗ ಹಚ್ಚಿರೋಣ ಫೋನ್ ರಿಸೀವ್ ಮಾಡಿ ಬೇಕಾದ ಕೇರು ಹೇಳ್ತಾರೆ.
ಹಾಂ ಹಾಂ ರೀ. ಹಾಂ ಹಾಂ ರೀ. ಇನ್ನು ಮುಂದೆ ಈಗ ಈಗ ಜಾಸ್ತಿ ಹೇಳ್ಬೇಕಂದ್ರೆ ಇನ್ನು ಎಲ್ಲ ನಿಮ್ಮ ಅಭಿಮಾನಿಗಳು ಈಗ ಅಂದ್ರೆ ಎಲ್ಲ ಕಡೆ ಕನ್ನದಾಗ ಅಂದ್ರೆ ಇವು ಹೆಚ್ಚಲ್ಲ ರೀ. ಇನ್ನು ಮುಂದೆ ಕನಕ್ ಹಾಕ್ಬೇಕಾದ್ರೆ ನಿಮ್ಮ ಸಲಿಗೆ ಏನೈತ್ರಿ? ಐಸರ್ ಫೈವ್ ಫೈವ್ ಸೆವೆನ್ ರೀ.
ಕಣ ಕಣ ನನ್ನ ಲೆಕ್ಕದಾಗ ಕಣ ಹೊಡಿಬ್ಯಾಡ್ರಣ್ಣ, ದುಡ್ಡು ಸರಿ ಲಕ್ಷ್ಮಿ ಐತಿ, ದುಡ್ಡು ಸರಿ ನಡಿತಾನ.
ಹಾಂ ಹಾಂ ರೀ.
ಕಣ ಹೊಡಿಬ್ಯಾಡ್ರಣ್ಣ, ಕಣದ್ದು ಏನು ಲಾಭ ಇಲ್ಲ. ನಾನು ಭಾಳ ಎಲ್ಲ ಇಷ್ಟು ಏನ ಸೋತದಕ್ಕಿಂತ ಗೆದ್ದದ ಹೆಚ್ಚಣ್ಣ ಕಣದಾಗ ಭಾಳ ಗೆದ್ದ ನನ್ನ ಕಣ.
ಹಾಂ ರೀ.
ನಾ ಗೆದ್ದಾವ ರಗಡಾಗೈತೆ ನನಗೆ ಅನುಭವ. ಏನು ಪಾಪ ಏನು ಸೋಲಾರ್ದ ಪರಿಸ್ಥಿತಿ ಹೆಂಗೈತಿ ಗೊತ್ತಿಲ್ಲಣ್ಣ.
ಖರ್ನ ಖರ್ನ ರೀ.
ಕಣ ಹೊಡಿಬ್ಯಾಡ್ರಣ್ಣ ನನ್ನ ಲೆಕ್ಕದಾಗ. ಹೊಲ್ದಾಗ ದುಡ್ಡು ಸರಿ ದುಡಿತೈತಿ, ಲಕ್ಷ್ಮಿ ಹೊಲಿತಾಳು ಹುಳ ಅದನ್ನ ಬಿಟ್ಕೊಟ್ಟು ಕಣ ಹೊಡಿಸಿರೋ
ಅಂದ್ರೆ ನಾ ಈಗ ಜಾಸ್ತಿ ನೀವು ದೂರ ದೂರ ಕನಕದು ಯಾಕೆ ಹೋಗಲ್ಲ ನಾ, ಏನು ಕಾರಣ ರೀ?
ವಾಪಸ್ ಪ್ರಾಬ್ಲಮ್ ಐತಾನ.
ಹಾಂ ಹಾಂ ರೀ.
ಹಿಂಗಾಗಿ ನಾನು ಅದಕ್ಕೆ ಬರತ್ತಿಲ್ಲ, ನಾ ಆಫೀಸ್ ಅಲ್ಲಿ ಒಂದು ಬರತ್ತಿಲ್ಲ ನಾ. ಅದನ್ನ ಬಿಟ್ರೆ ಮತ್ತೇನು ಪ್ರಾಬ್ಲಮ್ ಇಲ್ಲ.
ಅಂತ ಇನ್ನೊಂದು ಈಗ ಕಣ್ಗಳು ಬೇರೆ ಮೋಸ ತಲಾತಾವ್ರಿ, ಅದ್ರ ಬಗ್ಗೆ ಏನು ಮಾ ಅನಿಸಿಕೆ ರೀ?
ಏ ಮೋಸ ಏನು ಆಗುದಿಲ್ಲ ನಾ, ಎಲ್ಲಿ ಹೆಚ್ಚಾನಚ್ಚ ಎಲ್ಲಿ ಮೋಸ ಆಗುದಿಲ್ಲ ನನ್ನ ಕಣಗಳು ಎಲ್ಲ ಬರ ಹಂಗೆ ಅಲ್ಲಿ ಒಂದೊಂದು
ಹಾಂ ಹಾಂ ರೀ. ಕನಗಳ್ದೇನಿಲ್ಲ ರೀ.
ಮೋಸ ಆಗಲ್ಲ, ಎರಡು ಮೂರು ದಿವಸ ನಡ್ಸಾರಲ್ಲ.
ಏನು ಎರಡೆರಡು ದಿವ್ಸ ನಡೀತಾವನ.
ಹ್ಞೂ ಹ್ಞೂ ಹಾಂ ರೀ.
ಮತ್ತೀಗ ಇವ್ರ ಮೊದ್ಲು ಒಂದೇ ಕಮಿಟಿ ಅವ್ರ ತಪ್ಪ ಅನ್ನೋಂಗಿಲ್ಲನ, ಗಾಡಿ
ಅದು ಅಲ್ಲೇ ಮೋಸ ಆಕೈತಿ.
ಹಾಂ ಹಾಂ ರೀ.
ಅವ್ರ ತಪ್ಪನ. ಬೆಳಗ್ಗೆ ಹತ್ತು ಗಂಟೆಗೆ ಹ್ಯಾಂಡ್ಬಿಲ್ದಾಗ ಬಾತ್ ಕೊಟ್ರ ಇವ್ರು ರಾತ್ರಿ ಎಂಟು ಗಂಟೆಗೆ ಬರ್ತಾರನ.
ಹಾಂ ರೀ.
ಮತ್ತು ಪಾಪ ಕಣ ಯಾವಾಗ ನಡ್ಸ್ಬೇಕಣ್ಣ ಅವ್ರ?
ಹಾಂ ಹಾಂ ರೀ. ಕರೆಕ್ಟ್ ಐತ್ರಿ ಅಣ್ಣ.
ಹಾಂ ಗಾಡಿ ಅವ್ರದ ಮೊದಲು ತಪ್ಪಿಟ್ಕೊಂಡು ಕಮಿಟಿ ಅವ್ರ ಮ್ಯಾಗ ಹಾಕಬಾರ್ದಣ್ಣ. ಕರೆಕ್ಟ್ ಇವ್ರು ಹತ್ತು ಗಂಟೆಗೆ ಹೋಗಲ್ಲಣ್ಣ, ಕಣ ನಡ್ಸಲಿಲ್ಲ ಅಂದ್ರೆ ಕಮಿಟಿ ಅವ್ರನ್ನ ಬೈಲೆ, ಕಮಿಟಿ ಅವ್ರ ಮ್ಯಾಗ ತಪ್ಪು ಹಾಕೋದು ತಪ್ಪಾಕೈತಣ್ಣ ಅದು.
ಹ್ಞೂ ಕರೆಕ್ಟ್ ಐತ್ರಿ ಅಣ್ಣ.
ಇವ್ರು ಕರೆಕ್ಟ್ ಒಂಬತ್ತು ಗಂಟೆಗೆ ಹೋಗಿ ಗಾಡಿ ಚಾಲೂ ಮಾಡ್ರಪ್ಪ ಅನ್ಬೇಕಣ್ಣ.
ಹಾಂ ಹಾಂ ರೀ.
ಇವ್ರು ರಾತ್ರಿ ಒಂಬತ್ತಕ್ಕೆ ಬಂದ್ರೆ ಬೆಳಗ್ಗೆ ಚಾಲೂ ಮಾಡಂದ್ರೆ ಹೆಂಗೆ?
ಈಗ ಆಲ್ಮೋಸ್ಟ್ ಕನ ಡೇಟ್ ಇಟ್ಟ ದಿನ ನಡೆಯಂಗಿಲ್ಲ ರೀ, ಮರುದಿನ ನಡೀತಾವೆ ರೀ.
ಹಾಂ
ಈಗ ಕಮಿಟಿಯವ್ರು ಒಂದು ದಿನ ಅಡ್ವಾನ್ಸ್ ಡೇಟದು ಇಟ್ಕೊಂಡ್ರೆ ನಿಮ್ಗೆ ಹೆಂಗೆ ಅನಿಸ್ತೈತೆ ರೀ ಅಣ್ಣ?
ನಾವು ಉದ್ಘಾಟಿದ ಹಂಗೆ ಮಾಡಿದ್ದಿಲ್ಲ ನಾ.
ಹಾಂ ಹಾಂ ರೀ.
ಉದ್ಘಾಟಿ ಒಂದು ದಿವಸ.
ಹತ್ತು ಗಂಟೆ ಒಳಗೆ ಯಾರ ಹೆಸರು ನೋಂದಾಯಿಸಿ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಲಾಸ್ಟ್ ಕೊಡ್ಲೇನ.
ಹಾಂ ಹಾಂ ರೀ.
ಹನ್ನೊಂದು ಗಂಟೆ ತನಕ ಕೊಟ್ಟ ಹನ್ನೊಂದು ಗಂಟೆ ಒಳಗೆ ಬಂದವ್ರಿಗೆ ಒಂದು ಪ್ರವೇಶ ಫೀ, ಹನ್ನೊಂದು ಗಂಟೆ ಬಂದವ್ರಿಗೆ ಒಂದು ಪ್ರವೇಶ ಬಿಟ್ರಂದ್ರೆ ತಾವು ಬರ್ತಾರನ, ತಾವು ಬೇಕಾದ.
ಹಾಂ ಹಾಂ ರೀ.
ಈಗ ತಮಗೆ ಲಘು ಆಗೋದು ತಮಗೆ ಬೇಕಾಯ್ತಿಲ್ಲ ನಾ ಗಾಡಿಯವ್ರಿಗೆ. ತಾವು ಲಘು ಬಂದ್ರೆ ತಾವು ಲಘು ನಡ್ದ ನಡಿತಾವ ನಾವು.
ಹಾಂ ಹಾಂ ರೀ. ಆಯ್ತು ಆಯ್ತು ರೀ ಅಣ್ಣ.
ಹತ್ತು ಗಂಟೆಗೆ ಬರ್ಲೇನ ಅವ್ರ, ಹತ್ತು ಗಂಟೆಗೆ ಬಂದ್ರಂದ್ರೆ ತಾವು ನಡ್ಸ್ತಾರ.
ಹಾಂ ಹಾಂ ರೀ.
ಅಷ್ಟು ಇವರ ಲೇಟ್ ಮಾಡಿ ಮಾಡಿ ಬಂದ ಕಣ ಲಘು ನಡ್ಸ್ರ ಅಂದ್ರೆ ಕಮಿಟಿ ಅವ್ರನ್ನ ಬೈದಿದ್ರು, ಗಾಡಿ ಅವ್ರ ತಪ್ಪನ.
ಕರೆಕ್ಟ್ ಕರೆಕ್ಟ್ ಅಣ್ಣ. ಯಾಕಂದ್ರೆ ಮೇನ್ ಗಾಡಿ ಕೊಡ್ರಣ ಅವ್ರು ಆಡಿಸ್ತಾರೆ ರೀ.
ಗಾಡಿ ಕೂಡಿಸ್ರ ಆಡ್ಸವ್ರಲ್ಲ ನನ್ನ ಪಾಪ ಅವ್ರ. ಅವ್ರಿಗೇನು ಕಣ ಆಡ್ಸಕ ಇಟ್ಟಾರನ ಅವ್ರ.
ಹಾಂ ಹಾಂ ರೀ.
ಇವ್ರನ್ನ ಲೇಟ್ ಮಾಡಿ ಕತ್ಲಾಗ ಆಡ್ಸೋದು ಅವ್ರಿಗೇನು ಕೊಳಮೈತನ.
ಹಾಂ ಹಾಂ ರೀ.
ಮಂದಿ ಆ ನಮ್ನೆ ಮಂದಿನ ಕೂಡಿಸಿ ಊಟ ಮಾಡಿಸಿ ಅವ್ರಿಗೆಲ್ಲ ಬಹುಮಾನ ಕೊಟ್ಟು ಕಳಿಸ್ತಾರ ಅಂದ್ರ ಅಣ್ಣ ಮತ್ತು ಅವ್ರಿಗೆ ಅನ್ನೋದು ತಪ್ಪಣ
ಖರ್ನ ರೀ. ಹಾಂ ಹಾಂ ರೀ. ಕರೆಕ್ಟ್ ರೀ. ಅಂತ ಈಗ ಅಷ್ಟಿನ್ನು ನೆಕ್ಸ್ಟ್ ಕನ ಅದು ಬರ್ತಿರ್ಲಿ.
ಅನ್ನೋದೈತನ. ಒಟ್ಟು ಕಪಲ್ ಊರಿಗೆ ಬರ್ತಾನ. ಅದ್ ನೆಕ್ಸ್ಟ್ ಇಲ್ಲಿ ಒಟ್ಟು ನಮ್ಗೆ ಹೋಗ ಇಲ್ಲಿ ಸುತ್ತಮುತ್ತ ಅಷ್ಟ ಒಂದು ಇಪ್ಪತ್ತು ಕಿಲೋಮೀಟ್ರ್ ಒಳಗಿದ್ದು ತಿಳ್ಕೊನ, ನನಗೆ ಆಫೀಸ್ಗೆ ಬರಾಕು ಅನುಕೂಲ ಆಕೈತನ.
ಹ್ಞೂ. ಹಾಂ ಹಾಂ ರೀ.
ಇಪ್ಪತ್ತು ಕಿಲೋಮೀಟ್ರ್ ಒಳಗಿದ್ದು ಅಂದ್ರೆ ಬರ್ತಾನೆ ಎಲ್ಲ ಕನಕ.
ಬರ್ತೀರೇನ?
ಸ್ವಲ್ಪ ದೂರ ಇದ್ದು ಅಂದ್ರೆ ಸಡನ್ಲಿ ಸಾಹೇಬ್ರದ್ದು ಫೋನ್ ಹಚ್ಚಿರ ಒಂದು ಸ್ವಲ್ಪ ನಂಗೆ ಹೋಗಾಕ ಬರಾಕ ಅನುಕೂಲ ಇಲ್ಲ ಆಗೈತನ.
ಹಾಂ ಹಾಂ ರೀ.
ಅದಕ್ಕಾಗಿ ಸನಿ ಇದ್ರೆ ಒಟ್ಟು ಬರ್ತಾನೆ.
ನೋಡ್ರಿ ದುಂಡುವನ ಎಲ್ಲ ಹೇಳ್ಯಾರಿ. ಈಗ ಇಷ್ಟೆಲ್ಲ ನೋಡ್ರಿ, ಭಾಳ ಅಂದ್ರೆ ಭಾಳ ಜನಸಂಖ್ಯೆ ಒಳಗೆ ಈ ಕಾರ್ಯಕ್ರಮ ನೆರವೇರ್ತೀರೇನ ರೀ. ಅಣ್ಣಗಳು ನಮ್ಗೆ ಒಂದು ಎರಡು ಮೂರು ನಿಮಿಷ ಟೈಮ್ ಕೊಟ್ಟು ಮಾತಾಡ್ಸಕ್ಕೆ ಧನ್ಯವಾದಗಳು ರೀ.
ಇಲ್ಲ ಅಣ್ಣ, ನಿಮ್ಮಿಂದನೇ ಎಲ್ಲ ನಾವು ಬೆಳೆದವ್ರ.
ಏ ಇಲ್ಲ ಅಣ್ಣ.
ಮೊದಲು ನಿಮ್ಮ ಸಪೋರ್ಟ್ ಬೇಕಣ್ಣ. ಯೂಟ್ಯೂಬ್ ಆತು ಎಲ್ಲ ಆತು, ನಿಮ್ಮಿಂದನೇ ಬೆಳೆದೋಣ.
ಏ ಇಲ್ಲ ಅಣ್ಣ. ಹಾಂ ಹಾಂ ರೀ.
ನಿಮ್ಮ ಆಶೀರ್ವಾದ ಮೊದಲು ನಮ್ಮ ಮ್ಯಾಗಿರ್ಲಿನ ಬರ್ತನ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ರೀ, ನಡೀತೀರಣ್ಣ. ನೋಡ್ರಿ ಇಷ್ಟೆಲ್ಲ ಐತ್ರಿ. ಎಲ್ಲಿ ನೋಡ್ತೀರಿ ಎಲ್ಲ five five seven green colour ಒಳಗೆ.
ಇದು ಮೊದಲು ನಾನು ಹುಲಿ ಅಣ್ಣ, ಇದು ಇದು ಹುಲಿ ಅಣ್ಣ, ಇದು ಆಟ ಹುಲಿ ಇದು.
ಹಾಂ ರೀ. ಹಾಂ ಹಾಂ ರೀ. ಇದು ಮೊದಲು ಹುಲಿ ರೀ ನಿಮ್ಮದು.
ಈ ಮೊದಲಿನ ಹುಲಿ ಇರೋದು ನೋಡ್ರಲ್ಲ ಹೆಂಗದಾವು.
ಕರ್ನ ಕರ್ನ ಹಿಂಗೆಂದು ಹಂಗ ಒಂದು ಸ್ವಲ್ಪ ಎಲ್ಲ ಮಾತುಕತೆ ಎಲ್ಲ ಮಾಡ್ಕೊಂಡು ನೋಡ್ರಿ. ಒಟ್ಟ ಊರಾಗ ಒಂದು ಸ್ವಲ್ಪ ಎಲ್ಲ ರ್ಯಾಲಿ ತೆಗೆದು ಬಿಟ್ರಿ ನೋಡ್ರಿ. ನೋಡ್ರಿ ಒಟ್ಟ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಇದು ಮೊದಲ ಬಾರಿಗೆ ಇಷ್ಟು ರೆಕಾರ್ಡ್ ಬ್ರೇಕ್ ಆಗಿ ಹೋಯ್ತು ನೋಡ್ರಿ. ಒಟ್ಟ ಈ ಕಂಪ್ನಿ ಅಷ್ಟು ಯಾವ ಟ್ರ್ಯಾಕ್ಟರ್ ಇಷ್ಟು ಒಮ್ಮೆ ಸೇಲ್ ಆಗಿಲ್ಲ ನೋಡ್ರಿ. ಎಲ್ಲ ರ್ಯಾಲಿದು ಎಲ್ಲ ಮುಗಿಸ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಸಮಾರಂಭ ಕಾರ್ಯಕ್ರಮ ನೆರವೇರುತ್ತೆ ನೋಡ್ರಿ. ಈ ಸಮಾರಂಭ ನಿಮ್ಗೆ ಹೆಂಗೆ ಅನಿಸ್ತು ಮತ್ತು ಎಲ್ಲರೂ ಫುಲ್ ವೀಡಿಯೋ ನೋಡ್ರಿ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ಹಂಗೆ ನಿಮ್ಗೆ ಯಾವ ಟ್ರ್ಯಾಕ್ಟ್ರ್ ಇಷ್ಟ ಮತ್ತು ನೀವು ಮುಂದೆ ತೊಗೋಬೇಕಾದ್ರೆ ಯಾವ ಟ್ರ್ಯಾಕ್ಟರ್ ತೊಗೋತೀರಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಕಾಣಿಕೆ ರೂಪದಲ್ಲಿ ನಮಗೊಂದು ಸ್ವಲ್ಪ ಪ್ರೋತ್ಸಾಹ ಮಾಡ್ಬೋದು ರೀ. ನಮಗೆ ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ವಿಡಿಯೋ ಮಾಡೋಕೆ ನಮಗೂ ಪ್ರೋತ್ಸಾಹ ಸಿಗ್ತೈತೆ ರೀ. ಫೈನಲಿ ಎಲ್ಲ ಕಾರ್ಯಕ್ರಮದ ಎಲ್ಲ ಮುಗಿಸ್ಕೊಂಡ ಹೊಂಟಿವ್ರಿ ಈಗ. ಈಗೆಲ್ಲ ಈ ಕಡೆ ಎಲ್ಲ ನಮ್ಮ ಅಣ್ಣಗಳ, ನಮ್ಮ ಮಾಮಗಳ, ನಮ್ಮ ಪೌನ್ಯಾರ, ಈ ಕಡೆ ಎಲ್ಲ ಅನ್ನಗಳ ಅದ ರೀ. ಇವರೆಲ್ಲ ಅನ್ನಗಳ ಬಾಳಿಗೇರಿದಿಂದ್ರಿ. ನಮ್ಮ ಊರ್ ಹಿಡ್ದ ಒಂದು ಹತ್ತು ಕಿಲೋಮೀಟ್ರ್ ಆದತ್ರಿ. ನಾವು ಹೋಗ್ತಾ ಟ್ರ್ಯಾಕ್ಟರ್ದಾಗ ಹೋಗಿನ್ರಿ. ಈಗ ಬರ್ತಾ ಅನ್ನಗಳು ಕೂಡ ಬಂದೇನ್ರಿ. ಈಗ ಹೋಗಿ ಎಲ್ಲ ವಿಡಿಯೋದು ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ ರೀ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದ್ರ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಹೊಂಟಿವ್ರಿ ಹತ್ತನೇ ಸನ್ನಿ ರೀ. ಅಂದ್ರ ಹೆಂಗ ನಡೀತಿ ಕಾರ್ಯಕ್ರಮ ರೀ?
ಕಾರ್ಯಕ್ರಮ ಫುಲ್ ತಿಂಡಿಲಿ ಒಟ್ಟ.
ತಿಂಡಿಲ್ ನಡೀತ್ರಿ. ಎಲ್ಲ ಅನ್ನಗಳು ಅದಾರಿ. ಕಾರ್ಯಕ್ರಮ ಮಾತ್ರ ಮಸ್ತ್ ನಡದತ್ರಿ.
ನೂರ ಒಂದ್ ಗಾಡಿ ಕೊಟ್ರಿ.
ಆ ನೂರ ಒಂದ್ ಟ್ರ್ಯಾಕ್ಟರ್ ಅಂದ್ರ ರೀ.
ಒಂದ್ ಗಾಡಿ ಕೊಟ್ರಿ. ರಾಯಬಾಗೆಲ್ಲ ರೌಂಡ್ ಹಾಕಿದ್ವಿ ತಗೊಂಡ.
ಅನ್ನಗಳೆಲ್ಲ ರ್ಯಾಲಿದು ಎಲ್ಲ ಮಾಡಿ ಬಂದಾರಿ.
ಹೋದ್ ಹಚ್ಕಿಸಿಂದ
ಆ, ಅಂದ್ರು ಇದ ಕರ್ನಾಟಕದಾಗ ಮೊದಲ ಬಾರಿಗೆ ಈ ರೀತಿ ನಾನ್ ನೋಡಿದ್ರೆ ಅಂತ ಇಷ್ಟ ಹೇಳಕ್ ಇಷ್ಟ ಪಡ್ತೇನ್ರಿ.
ಹೋಗಿ ಬಂದೇವ್ರಿ.
ಮತ್ ನಾ ಮುಂದಿನ ನೋಡ್ದಾಗ ಸಿಗ್ತೇನ್ರಿ. ಮುಂದೆ ಯಾವ ಕನ ಅದಾವು ಏನ್ ಅದಾವು ಅಂತ ಹೇಳಿ ಎಲ್ಲಾ ನಿಮ್ಗೆ ಲೈವ್ ಅಪ್ಡೇಟ್ ಸಿಗುದ್ರಿ. ಹಂಗ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ಮುಂದಿನ ಸಿಗ್ತೇನ್ರಿ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.